ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ವೇತಾ ಸಿದ್ದಂಗೋಳ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈ ಚಟುವಟಿಕೆಯಲ್ಲಿ ವಾತಾವರಣದ ಬ ವಾತಾವರಣದ ಒತ್ತಡದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಒಂದು ಗಾಜಿನ ಲೋಟ, ಒಂದಿಷ್ಟು ನೀರು, ಒಂದು ದಪ್ಪನೆಯ ಪೇಪರ್, ಅಕ್ಕಿ ಸಾನಿಸುವ ಸಾನಿಗೆಯನ್ನು ಬಳಸಿಕೊಂಡಿದ್ದೇನೆ ಮತ್ತು ಹಿಟ್ಟು ಸಾನಿಸುವ ಸಾನಿಗೆಯನ್ನು ಬಳಸಿಕೊಂಡಿದ್ದೇನೆ. ಮೊದಲು ನಾನು ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಕೊಂಡು ಅದರ ಮೇಲೆ ದಪ್ಪನೆಯ ಕಾಗದವನ್ನು ಈ ರೀತಿ ಹಿಡಿದಾಗ ಕಾಗದ ಕೆಳಕ್ಕೆ ಬೀಳುತ್ತಿಲ್ಲ. ಏಕೆಂದರೆ ಗಾಳಿಯ ರಟ್ಟನ್ನು ಮೇಲ್ಮುಖವಾಗಿ ತಳ್ಳುವುದರಿಂದ ನೀರು ಕೆಳಕ್ಕೆ ಬೀಳುತ್ತಿಲ್ಲ. ಎರಡನೆಯದಾಗಿ ರಂಗೋಲಿ ಹಾಕುವ ಸಾನಿಗೆಯನ್ನು ಗ್ಲಾಸಿನ ಮೇಲೆ ಇರಿಸಿದಾಗ, ಏಕೆಂದರೆ ವಾತಾವರಣದ ಒತ್ತಡ ಮತ್ತು ಸಾನಿಗೆಯ ಸಾನಿಗೆಯ ರಂಧ್ರಗಳಲ್ಲಿ ನೀರಿನ ಕಣಗಳು ಬಲವಾಗಿ ಅಂಟಿಕೊಂಡಿರುತ್ತವೆ. ಮೂರನೆಯದಾಗಿ ಈಗ ನಾನು ನೀರಿನ ಗ್ಲಾಸಿನ ಲೋಟದ ಮೇಲೆ ಹಿಟ್ಟಿನ ಸಾನಿಸುವ ಸಾನಿಗೆಯನ್ನು ಇರಿಸಿ ತಿರುಗಿಸಿದಾಗ ಸಾನಿಗೆಯಲ್ಲಿ ರಂಧ್ರಗಳಿದ್ ರಂಧ್ರಗಳಿರದ್ದು ನೀರ ನೀರು ಕೆಳಕ್ಕೆ ಬೀಳುತ್ತಿಲ್ಲ. ಅದಕ್ಕೆ ಕಾರಣ ಗಾಳಿಯ ಒತ್ತಡ ಮತ್ತು ರಂಧ್ರಗಳಲ್ಲಿ ನೀರಿನ ಕಣಗಳು ಒಂದಕ್ಕೊಂದು ಅಂಟಿಕೊಂಡಿರುತ್ತವೆ. ನಾಲ್ಕನೆಯದಾಗಿ ಈಗ ನಾನು ಅಕ್ಕಿ ಸಾನಿಸುವ ಸಾನಿಗೆಯಲ್ಲಿ ನೀರ ನೀರು ತುಂಬಿದ ಗ್ಲಾಸನ್ನು ಬೋರಲ್ ಹಾಕಿದ್ದೇನೆ ಹಾಕಿರುತ್ತೇನೆ. ನೋಡಿ, ಈಗಲೂ ಸಹಿತ ನೀರು ಕೆಳಕ್ಕೆ ಬೀಳುತ್ತಿಲ್ಲ. ಇದಕ್ಕೆ ಕಾರಣವೇನೆಂದರೆ ಗಾಳಿಯ ಒತ್ತಡ ಮತ್ತು ಸಾನಿಗೆಯ ರಂಧ್ರಗಳಲ್ಲಿ ನೀರಿನ ಕಣಗಳು ಒಂದಕ್ಕೊಂದು ಅಂಟಿಕೊಂಡಿರುತ್ತವೆ. ಧನ್ಯವಾದಗಳು.